ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ನಾನಿವತ್ತು ಫಾಕ್ಸ್ಟೇಲ್ ಪ್ರಾಡಕ್ಟ್ಸ್ ಮೇಲೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ನಾನು ಇದನ್ನು ಯೂಸ್ ಮಾಡಿ ಮತ್ತೆ ರೀಪರ್ಚೇಸ್ ಮಾಡಿರೋವಂಥ ಪ್ರಾಡಕ್ಟ್ಸು. ಸೊ ನಾನು ಸ್ಟಾರ್ಟಿಂಗ್ಗೆ ಯಾವುದು ಪ್ರಾಡಕ್ಟ್ಸ್ ರಿವ್ಯೂ ಕೊಡಲ್ಲ. ಸೊ ನೀವು ನೋಡ್ಬೋದು, ನಾನು ಒಂದು ಸನ್ಸ್ಕ್ರೀನ್ ಮತ್ತು ಒಂದು ಮಾಯ್ಶ್ಚರೈಸರ್ನ ತರಿಸಿದ್ದೀನಿ. ಸೊ ಈ ಮಾಯ್ಶ್ಚರೈಸರ್ ತುಂಬ ಹೈಪಲ್ಲಿದೆ, ನಿಮಗೆ ಗೊತ್ತಿದೆ. ಇದು ವಿಟಮಿನ್ ಸಿ ಮಾಯ್ಶ್ಚರೈಸರ್ ಮತ್ತು ಇದು ಸೆವೆಂಟಿ ಪ್ಲಸ್ ಸನ್ಸ್ಕ್ರೀನ್. ಇದು ಫಾಕ್ಸ್ಟೇಲ್ ಅವ್ರದ್ದು S P F seventy plus sunscreen. ಇದರಲ್ಲಿ ನಯಾಸಿನಮೈಡ್ ಮತ್ತು ವಿಟಮಿನ್ ಇ ಇರೋದ್ರಿಂದ ಇದು ನಾರ್ಮಲ್ ಟು ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದು ಟ್ಯಾನಿಂಗ್ನ ಕೂಡ ಪ್ರಿವೆಂಟ್ ಮಾಡುತ್ತೆ. ಮತ್ತು ಇದು ಮ್ಯಾಟ್ ಸನ್ಸ್ಕ್ರೀನ್ ಆಗಿರೋದ್ರಿಂದ ಓಪನ್ ಪೋರ್ಸ್ ಇರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಪ್ರಾಡಕ್ಟ್ ಮೇಲೆ ಕೊಟ್ಟಿದ್ದಾರೆ ನೋಡಿ, ಇದು ನಾರ್ಮಲ್ ಟು ಡ್ರೈ ಸ್ಕಿನ್ ಅವ್ರಿಗೆ ಮಾತ್ರ, ಆಯಿಲ್ ಸ್ಕಿನ್ ಅವ್ರಿಗೆ ಇದು ವರ್ಕ್ ಆಗಲ್ಲ. ಸೊ ಇದ್ರ ಟೆಕ್ಸ್ಚರ್ ಬಂದು ನೀವು ನೋಡ್ಬೋದು. ಬ್ಲೆಂಡ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಮೀನ್ಸ್ ಸೆಕೆಂಡ್ಸಲ್ಲಿ ಆ ಥರ ಎಲ್ಲ ಬ್ಲೆಂಡ್ ಆಗಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ, ಫುಲ್ಲು ಡಿವ್ಯೂ ಫಿನಿಶ್ ಕೊಡ್ತಾ ಇದೆ. ಇದು S P F seventy plus sunscreen ಆಗಿರೋದ್ರಿಂದ ಯಾರಾದರೂ ತುಂಬ ಸನ್ನಲ್ಲಿ ಎಕ್ಸ್ಪೋಜರ್ ಆಗಿರೋ, ಅಂದರೆ ಸನ್ನಲ್ಲಿ ತುಂಬ ಓಡಾಡೋರಿಗೆ ಮತ್ತು ಸನ್ನಲ್ಲಿ ಕೆಲಸ ಮಾಡೋರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೀವೇನಾದರೂ ಈ ಪ್ರಾಡಕ್ಟ್ ಬೈ ಮಾಡಬೇಕು ಅಂದರೆ ಎಲ್ಲ ವೆಬ್ಸೈಟಲ್ಲೂ ಇದು ಆನ್ಲೈನ್ ವೆಬ್ಸೈಟಲ್ಲಿ ಸಿಗುತ್ತೆ. ಲೈಕ್ ನೈಕಾ, ಟೀರಾ, ಆಲ್ಮೋಸ್ಟ್ ಸ್ಮಿಟಿನ್ ಎಲ್ಲದರಲ್ಲೂ ಇದು ಅವೈಲೇಬಲ್ ಇದೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ತುಂಬ ಹೈಪಲ್ಲಿ ಮತ್ತು ಲೈಮ್ ಲೈಟಲ್ಲಿರೋ ಪ್ರಾಡಕ್ಟು. ತುಂಬ ವೀಡಿಯೋಸಲ್ಲಿ ನೀವು ನೋಡಿರ್ತೀರ. ಇದು ಫಾಕ್ಸ್ಟೇಲ್ ಅವ್ರದ್ದು ಸೂಪರ್ ಗ್ಲೋ ಮಾಯ್ಶ್ಚರೈಸರು. ಸೊ ಇದು ನಾವು ಸ್ಟ್ರೋಬ್ ಕ್ರೀಮ್ ಆಗು ಕೂಡ ಯೂಸ್ ಮಾಡ್ಬೋದು, ಮಾಯ್ಶ್ಚರೈಸರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಇಂಗ್ರೀಡಿಯೆಂಟ್ಸ್ ಬಂದರು ವಿಟಮಿನ್ ಸಿ ಮತ್ತು ನಯಾಸಿನಮೈಡ್ ಮತ್ತು ಪೆಪ್ಟೈಡ್ಸ್ ಇರೋದ್ರಿಂದ ಇದು ಎಲ್ಲ ಸ್ಕಿನ್ ಟೈಪ್ಸಿಗೂ ಸೂಟೇಬಲ್ ಆಗಿದೆ. ಸೊ ಅವರೇ ಕೊಟ್ಟಿದ್ದಾರೆ ಇದರಲ್ಲಿ ಫಾರ್ ಆಲ್ ಸ್ಕಿನ್ ಟೈಪ್ಸ್ ಅಂತ. ಟೆಕ್ಸ್ಚರ್ ನೋಡಿ, ಶೈನಿ ಶೈನಿ ಟೆಕ್ಸ್ಚರ್ ಇದೆ. ಸೊ ಸ್ಕಿನ್ ಮೇಲೆ ಬ್ಲೆಂಡ್ ಆಗಬೇಕಾದ್ರೆ ಶೈನ್ ಶೈನ್ ಕೊಟ್ಟು ಬ್ಲೆಂಡ್ ಆಗುತ್ತೆ ನೋಡಿ.
ಸೊ ಡಿಫ್ರೆನ್ಸ್ನ ನೀವೇ ನೋಡ್ಬೋದು. ಈ ಸೈಡಲ್ಲಿ ಸ್ವಲ್ಪ ಶೈನ್ ಕಾಣ್ತಾ ಇದೆ ಫೇಸು, ಆ್ಯಂಡ್ ಈ ಸೈಡಲ್ಲಿ ಸ್ವಲ್ಪ ಡ್ಯೂವಿ ಡ್ಯೂವಿ ಫಿನಿಶ್ ಕಾಣ್ತಾ ಇದೆ. ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡಬೇಕು ಅಂದರೆ ಎಲ್ಲ ಆನ್ಲೈನ್ ವೆಬ್ಸೈಟಲ್ಲೂ ಕೂಡ ಅವೈಲೇಬಲ್ ಇದೆ. ಹಾಗೆ ಫಾ ಫಾಕ್ಸ್ಟೇಲ್ ಅವ್ರದ್ದು buy one get one offer ಕೂಡ ನಡೀತಾ ಇದೆ. ನೀವೇನಾದರೂ ಬೈ ಮಾಡಬೇಕಂದ್ರೆ ಎರಡು ಒಟ್ಟಿಗೆ ಬೈ ಮಾಡ್ಬೋದು. ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.